ಒಮ್ಮೆ ಇಬ್ಬರು ಬೌದ್ಧ ಸನ್ಯಾಸಿಗಳು ನಡೆದುಕೊಂಡು ಹೋಗ್ತಾ ಇದ್ರು. ಒಬ್ಬ ಸನ್ಯಾಸಿ ಇನ್ನೂ ಯುವಕ, ಕಿರಿಯ ಸನ್ಯಾಸಿ. ಇನ್ನೊಬ್ಬ ವಯಸ್ಸಾದವ, ಅವನು ಹಿರಿಯ ಸನ್ಯಾಸಿ. ನಡ್ಕೊಂಡು ಹೋಗುವಾಗರೆ ಒಂದು ನದಿ ಸಿಕ್ತು. ನದಿ ದಡದಲ್ಲಿ ಒಬ್ಳು ಹೆಂಗಸು ನದಿ ದಾಟಕ್ಕೆ ಅಂತ ನಿಂತಿದ್ಲು. ಅವಳಿಗೆ ನದಿ ದಾಟ್ಲಿಕ್ಕೆ ಭಯ ಆಗಿತ್ತು. ಕಿರಿಯ ಸನ್ಯಾಸಿ ಒಮ್ಮೆ ಆಕೆಯನ್ನು ನೋಡಿ ಇವನಿಗೆ ಏನೂ ಸಂಬಂಧವಿಲ್ಲವೇನೋ ಅನ್ನುವ ಹಾಗೆ ತನ್ನ ಪಾಡಿಗೆ ತಾನು ನದಿ ದಾಟಿ ಇನ್ನೊಂದು ದಡ ಸೇರಿದ. ಆದರೆ ಹಿರಿಯ ಸನ್ಯಾಸಿ ಹೆಂಗಸನ್ನು ನೋಡಿ ಆಕೆಯನ್ನು ತನ್ನ ಹೆಗಲಿನ ಮೇಲೆ ಎತ್ತಿಕೊಂಡು ನದಿ ದಾಟಿಸಿ ಬಿಟ್ಟ. ನಂತರ ಇಬ್ಬರು ಸನ್ಯಾಸಿಗಳು ತಮ್ಮ ಪಯಣವನ್ನು ಮುಂದುವರಿಸಿದ್ರು. ಹೀಗೆ ನಡೆಯುತ್ತಾ ಇದ್ದಾಗ ಕಿರಿಯ ಸನ್ಯಾಸಿಯ ತಲೆಯಲ್ಲಿ ಏನೋ ವಿಚಾರ ಓಡುತ್ತಿರುವುದನ್ನು ಸೂಕ್ಷ್ಮವಾಗಿ ಗಮನಿಸಿದ ಹಿರಿಯ ಸನ್ಯಾಸಿ ಕೇಳ್ದ, ಯಾಕೆ ಏನಾಯ್ತು, ನೀನು ಯಾಕೋ ಏನೋ ಕಳವಳದಲ್ಲಿ ಇದ್ದಾಗ ಕಾಣ್ತಿದೆಯಲ್ಲ ಅಂತ. ಅದಕ್ಕೆ ಸ್ವಲ್ಪ ಕಿರಿಕಿರಿಗೊಂಡ ಕಿರಿಯವನು ಹೇಳ್ದ, ಅಲ್ಲ, ನೀವು ಹಿರಿಯರು, ನಿಮಗೆ ನಾನು ಹೇಳುವುದು ಏನೂ ಇಲ್ಲ. ನಿಮಗೆ ಗೊತ್ತು ತಾನೇ, ನಾವು ಬೌದ್ಧ ಸನ್ಯಾಸಿಗಳು, ಹೆಂಗಸರನ್ನು ಮುಟ್ಟಬಾರದು ಅಂತ. ಆದರೆ ನೀವು ಆ ಹೆಂಗಸನ್ನ ಮುಟ್ಟಿದ್ದು ಅಲ್ಲದೆ ಹೆಗಲ ಮೇಲೆ ಹೊತ್ತು ನದಿ ದಾಟಿಸಿದಿರಿ, ಇದು ಸರಿನಾ ಅಂದ. ಆಗ ಹಿರಿಯ ಸನ್ಯಾಸಿ ನಕ್ಕು ಹೇಳಿದ, ಅಲ್ಲಪ್ಪ, ನಾನು ಆ ಹೆಂಗಸನ್ನ ಅಲ್ಲೇ ನದಿಯ ದಡದಲ್ಲೇ ಬಿಟ್ಟು ಬಂದೆ, ನೀನ್ಯಾಕೆ ಇಲ್ಲಿವರೆಗೂ ಹೊತ್ಕೊಂಡು ಬಂದೆ ಅಂದ. ಕಿರಿಯ ಸನ್ಯಾಸಿ ದಂಗಾಗೋದ. ಹಿರಿಯವ ತನ್ನ ಮಾತನ್ನ ಮುಂದುವರಿಸಿ ಹೇಳಿದ, ಆಕೆಯನ್ನು ಮುಟ್ಟಿದ್ದು ನಾನು, ನಾನು ಅಲ್ಲೇ ನದಿ ದಡದಲ್ಲೇ ಬಿಟ್ಟೆ, ನೀನು ಆಕೆಯನ್ನು ಮುಟ್ಟದೆ ಇಲ್ಲಿವರೆಗೂ ಹೊತ್ಕೊಂಡೇ ಬಂದಿಯಲ್ಲ ಅಂದ. ಪ್ರೀತಿಯ ಸ್ನೇಹಿತರೆ, ನಾವು ಹೀಗೆ ಅಲ್ವೇ? ನಮ್ಮ ಜೀವನದಲ್ಲಿ ನಡೆದ ಯಾವುದೋ ಒಂದು ಅಹಿತಕರ ಘಟನೆಯನ್ನ, ಕೆಟ್ಟ ನೆನಪನ್ನ, ಒಂದು ತಪ್ಪನ್ನ, ಅಥವಾ ನಾವು ತುಂಬ ಪ್ರೀತಿಸಿದವರೇನಾದರೂ ನಮ್ಮನ್ನು ಬಿಟ್ಟು ಹೋದರೆ ಅಂಥವರನ್ನ ಜೀವನ ಪರ್ಯಂತ ಹಗಲಿರುಳು ಮನಸ್ಸಿನಲ್ಲಿ ಹೊತ್ತುಕೊಂಡೇ ಇದ್ದು ಬಿಡುತ್ತೇವೆ. ಅಷ್ಟೇ ಅಲ್ಲದೆ ಆ ಅಹಿತಕರ ಘಟನೆಯಿಂದಾದ ನೋವು, ಸಂಕಟ, ಮನಸ್ಸಿನ ಮೇಲೆ ಆದ ಆ ಕೆಟ್ಟ ಪರಿಣಾಮವನ್ನು ಜೀವನ ಪರ್ಯಂತ ಮತ್ತೆ ಮತ್ತೆ ಮರುಕಳಿಸಿಕೊಳ್ಳುತ್ತಾ ಅದರಲ್ಲಿ ಭವಿಷ್ಯವನ್ನು ಹಾಗೂ ಸುಖವನ್ನೆಲ್ಲ ಹಾಳು ಮಾಡಿಕೊಂಡು ಬಿಡುತ್ತೇವೆ.
ಮನಸ್ಸಿನಲ್ಲಿ ಇಂತಹ ಜಿಜ್ಞಾಸೆಗಳನ್ನು ತುಂಬಿಕೊಂಡು ಮೇಲ್ನೋಟಕ್ಕೆ ನಾಟಕೀಯವಾಗಿ ಬದುಕೋದನ್ನು ಬಿಟ್ಟು ನಿಮಗೆ ನೀವು ಸಂತೋಷವಾಗಿ ಇರೋಕ್ಕೆ ಪ್ರಯತ್ನಿಸಿ. ಸಾಕು, ಬಿಟ್ಟುಬಿಡಿ. ಕಳೆದ ಗಳಿಗೆ ಮುಗಿಯಿತು. Let it go. ಇವತ್ತಿಗೆ ಮುಗೀತು ಅಂದುಕೊಂಡು ನಗುತ್ತಾ ಹೊಸ ದಿಕ್ಕಿನತ್ತ ಮುಖ ಮಾಡಿ. ದೇವರು ಮನುಷ್ಯನಿಗೆ ಹಳೆಯದನ್ನು ಮರೆಯುವ ಶಕ್ತಿ ಕೊಟ್ಟಿದ್ದಾನೆ. ಆ ಶಕ್ತಿಯನ್ನ ಬಳಸಿಕೊಂಡು ನಗುವಿನೊಂದಿಗೆ ಭವಿಷ್ಯವನ್ನ ಸ್ವಾಗತಿಸಿ. ಹಳೆಯದನ್ನು ತಿದ್ದಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಭವಿಷ್ಯದಲ್ಲಿ ಸುಖವನ್ನ, ಆನಂದವನ್ನ ಹೊಂದಲು ಇನ್ನೂ ನಿಮ್ಮಲ್ಲಿ ಕಾಲವಿದೆ, ಅವಕಾಶವಿದೆ. ನೀವೇ ಯೋಚಿಸಿ ನೋಡಿ. ಎಲ್ಲಿ ಒಮ್ಮೆ ನಕ್ಕು ಬಿಡಿ.